Raichur ವಿಶ್ವವಿದ್ಯಾಲಯ ಕುಲಸಚಿವ ವಣಿಕ್ಯಾಳ ಪ್ರವಾಸಿ ಮಂದಿರಕ್ಕೆ ಭೇಟಿ, ದಲಿತ ಮುಖಂಡರಿಂದ ಸನ್ಮಾನ. ಯಾದಗಿರಿ ಜಿಲ್ಲೆಯ ಸುರಪುರ ನಗರದ ಪ್ರವಾಸಿ ಮಂದಿರಕ್ಕೆ ರಾಯಚೂರು ವಿಶ್ವವಿದ್ಯಾಲಯ ಕುಲಸಚಿವ ಡಾಕ್ಟರ್ ಶಂಕರಣ್ಣ ವಣಿಕ್ಯಾಳ ಭೇಟಿ. ರಾಯಚೂರು ವಿಶ್ವವಿದ್ಯಾಲಯ ಕುಲಸಚಿವರಾಗಿ ಆಯ್ಕೆಯಾಗಿ ಮೊದಲನೆಯ ಬಾರಿ ಸುರಪುರ ನಗರಕ್ಕೆ ಭೇಟಿ ಭೇಟಿ ಕೊಟ್ಟ ಕುಲಸಚಿವ ಡಾಕ್ಟರ್ ಶಂಕರಣ್ಣ ವಣಿಕ್ಯಾಳ ಅವರಿಗೆ ಸುರಪುರ ನಗರದ ದಲಿತ ಮುಖಂಡರು ಹಾಗೂ ಜೆಡಿಎಸ್ ಪಕ್ಷದ ಮುಖಂಡರಿಂದ ಅದ್ದೂರಿ ಸ್ವಾಗತ ಮತ್ತು ಶಾಲು ಹಾಕಿ ಸನ್ಮಾನಿಸಿದ ಮುಖಂಡರು. ಈ ಸಂದರ್ಭದಲ್ಲಿ ದಲಿತ ಮುಖಂಡ ಮಲ್ಲಿಕಾರ್ಜುನ ಕ್ರಾಂತಿ, ಜೆಡಿಎಸ್ ಪಕ್ಷದ ರಾಜ್ಯ ಕಾರ್ಯದರ್ಶಿ ವಸ್ತಾದ್ ವಜಾಹತ್ ಹುಸೇನ್, ಮುಖಂಡರಾದ ಮಲ್ಲು ತಳ್ಳಳ್ಳಿ, ಮಾನಪ್ಪ ಶೆಳ್ಳಗಿ, ವೀರಭದ್ರ ತಳವಾರಗೇರ, ಮಹೇಶ್ ಯಾದಗಿರಿ, ಬಸವರಾಜ್ ಜಂಗಮರಹಳ್ಳಿ, ಚಿರಂಜೀವಿ ಹುಣಸೆಹುಳಿ, ಹೊನ್ನಪ್ಪ ದೇವಿಕೇರ ಮತ್ತು ಅಲ್ಲಾಹುದ್ದೀನ್ ಸೈಯದ್ ಸಾಜಿನ್ ಇತರರು ಉಪಸ್ಥಿತರಿದ್ದರು. Bureau report Mounesh R Bhogi, news twenty four Kannada, Yadgir.
ಮಾಡ್ತಾ ಇದ್ದಾರೆ. ನಮ್ಮ ಕಾಲೇಜುಗಳು ಮುಚ್ಚಬೇಕಂತ ಪ್ಲಾನ್ ಮಾಡಕತ್ತಾರೆ. ಮಕ್ಕಳಿಗೆ ಓದ್ಸಲ್ಲ, ಮಕ್ಕಳಿಗೆ ಕಲ್ಸಲ್ಲ ಅಂದ್ರೆ ಮ್ಯಾಲೆ ಹೆಂಗ್ ಬರ್ಬೇಕು ನಾವು? ನಾವೆಲ್ಲ ಓದ್ಬೇಕಾದ, ತಾವುಗಳೆಲ್ಲ ಓದ್ಬೇಕಾದಾಗ ನಾವು ಒಂದಿನ ಕ್ಲಾಸ್ ತಪ್ಪಿಸಿದ್ರೆ ಒಂದು ವರ್ಷ ತಪ್ಪಿದಷ್ಟು ನೋವಾಗ್ತೈತೆ ನಮಗೆ. ಎಂತೆಂಥ ಲೆಕ್ಚರರ್ಸ್ ನಾವೆಲ್ಲ ಕಲ್ತಿರೋದು, ಇದೇ ಸ್ವರೂಪ ಇದೇ ನಾಣ್ಯಾಗ ಕಲ್ತೀವಿ ನಾವು. ಇದೇ ಜನರ ಕೆರೆಗೆ ತಿರುಗಾಡ್ತಿದ್ವಿ ನಾವು ಓದ್ಕೊಂತೆ. ಹಾ, ನಾವೇನೇನು ದೊಡ್ಡ ಇದರಿಂದ ಬಂದವರಲ್ಲ. ಅದು ಈಗ ಮಕ್ಕಳು ಹಾಳಾಗ್ತಾ ಇದ್ದಾರೆ,
ಹಾಳಾಗ್ತದೆ. ಅಲ್ಲ, ಅವ್ರು ಎಂಥದೇ ದಬ ಮಾಡಿದ್ರು ಸ್ವಲ್ಪ ಅದಕ್ಕೆ ತಾವು ಅದಕ್ಕೆ ಸರ್ ಅದ್ರ ಬಗ್ಗೆ ಭಾಳ ಅಭಿಮಾನ ಮನುಷ್ಯ ಸರ್.
ಹಾಳಾಗ್ತಾ ಇದ್ದಾರೆ. ಏ ನಮ್ಮವ್ರು ನಮಗೆ ಶಕ್ತಿ ಬರ್ತದೆ, ನೀವು ಬರ್ತೀರಿ ಅಂದ್ರೆ ನಮ್ಗೆ ನಮ್ಮವ್ರ ಜಾಸ್ತಿ ಇದೆ ಅಂತೇಳಿ ಈಗಲೂ ಅದರಲ್ಲ ಅಂತ ಈ ತರದ ವ್ಯಕ್ತಿಗಳಂತ ಇದ್ರಿದ್ರೆ ಬಿಡಪ್ಪ ಹೋದ್ರಪ್ಪ ನಮ್ಗೆ ಇರ್ತದೆ.
ನಮ್ಮ ತಾಲೂಕಿನವ್ರು ಯಾರೇ ಇರಲಿ ಸರ್. ಹಂಗೇನು ಸರ್, ಏ ಹಂಗೇನು ಸರ್.
ಅಭಿಮಾನ ಕೊಡೋದು ನಮ್ಮ ಭಾಗದವ್ರಿ.
ನಂಗೆ ಭಾಳ ಖುಷಿ ಸರ್. ನಮಗೆ ಯಾದಗಿರಿ ಜಿಲ್ಲಾ ಇಳುಕರ ಇಳುಕರ ಯಾದಗಿರಿ ಜಿಲ್ಲಾ ನಮ್ಮ ಸುರ್ಪುರ್ ತಾಲೂಕದಲ್ಲಿ ನಮ್ಮ ಕಾ- ನ- ನಮ್ಮ ಸುರ್ಪುರ್ ತಾಲೂಕದಲ್ಲಿ ಬರುವಂತ ನಗ್ನೂರು ಅಂತ ಆ, ಗ್ರಾಮದಲ್ಲಿ ಹುಟ್ಟು ಆ, ಹುಟ್ಟು ಈ ಮಟ್ಟಕ್ಕೆ ಯೂನಿವರ್ಸಿಟಿ ರಿಜಿಸ್ಟರ್ ಅಂತ ಒಂದು ಒಂದು ಉತ್ತಮ ಸ್ಥಾನದಲ್ಲಿ ಒಂದು ಅವರು ಇದ್ದಿದ್ದಾರೆ.
ನಗನೂರು.
ನನಗೆ ಬಹಳ ಖುಷಿ ಆಯ್ತು, ನನಗೆ ಇಷ್ಟು ಖುಷಿ ಆಯ್ತು. ನಾನು ನಮಾಜಿ ಶುಕ್ರವಾರ ಇತ್ತು, ನಮಾಜಿ ಮಾಡಿದೆ, ಅಲ್ಲಿ ಕಟ್ಟೆ ಮೇಲೆ ಕುಂತು ನಿಧಿನೇ ಎದ್ದು ಬಿಡ್ತು.